ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ತಾಂಡು ಹೊಸ ಬಿಸ್ನೆಸ್ ಅನ್ನು ಶುರು ಮಾಡ್ತಿದ್ರೆ ಆ ಕಡೆ ಭಾಗ್ಯ ತಲೆ ಮೇಲೆ ದುಡ್ಡಿನ ಮಳೆಯನ್ನೇ ಸುರಿಸ್ತಿದ್ದಾರೆ ಆದೀಶ್ವರ್. ಹಾಗಿದ್ರೆ ಇಲ್ಲಿ ಆದೀಶ್ವರ್ ಮೇಲೆ ರೊಚ್ಚಿಗೇಳೋದಂತೂ ಶತಸಿದ್ಧ ಭಾಗ್ಯ. ಹಾಗಿದ್ರೆ ಏನಪ್ಪ ಆಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಕುಸುಮ ಇಬ್ಬರ ಮೇಲೆ ನಿಜವಾಗ್ಲೂ ಒಂದು ಬ್ಯಾಡ್ ಒಪಿನಿಯನ್ ಇದೆ ಆದೀಶ್ವರ್ಗೆ. Because ಎಲ್ಲ ಬಾರಿ ಕೂಡ ಮೂವರೇ ಮುಖಾಮುಖಿ ಒಂದು ಬ್ಯಾಡ್ ಸಿಚುವೇಶನ್ ಅಲ್ಲೇ ಆಗಿದೆ. ಇಲ್ಲಿ ಭಾಗ್ಯ ಕುಸುಮ ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂದ್ರೂ ಇಲ್ಲಿ ಆದೀಶ್ವರ್ ಮುಂದೆ ಅವರು ತಪ್ಪಿತಸ್ಥರಾಗಿ ಕಾಣಿಸ್ಕೊಂಡಿದ್ದಾರೆ. ಇಲ್ಲಿ ಆದೀಶ್ವರ್ ಡ್ರೈವರ್ ಹೇಳಿದ ಸುಳ್ಳು, ಅತ್ತ ಕಡೆ ಆರ್ಡರ್ನ ತಗೊಂಡು ದುಡ್ಡನ್ನ ಕೊಡದೆ ಆಟ ಆಡಿಸ್ತಿದ್ದಂಥ ವ್ಯಕ್ತಿ ಭಾಗ್ಯ ಬಗ್ಗೆ ಹೇಳಿದ ಸುಳ್ಳು, ಅವತ್ತು ಒಂದು ಕೆಫೆ ಡೇಯಲ್ಲಿ ಮ್ಯಾನೇಜರ್ ಹೇಳಿದ ಸುಳ್ಳು, ಪ್ರತಿಯೊಂದು ಕೂಡ ಭಾಗ್ಯ ವಿರುದ್ಧನೇ ಇದೆ. ಹಾಗಾಗಿ ಇಲ್ಲಿ ಆದಿ ಭಾಗ್ಯ ಬಗ್ಗೆ ತುಂಬಾನೇ ತಪ್ಪಾಗಿ ತಿಳ್ಕೊಂಡಿದ್ದಾರೆ, ಕುಸುಮ ಅವ್ರ ಬಗ್ಗೆ ಕೂಡ. ಆದರೆ ಇಲ್ಲಿ ಆದಿ ಮತ್ತೆ ಕುಸುಮ ಭಾಗ್ಯ ಮೂವರ ಭೇಟಿ ಯಾವುದೇ ರೀತಿಯಲ್ಲೂ ಕೂಡ ಸರಿ ಇರಲಿಲ್ಲ. ಪ್ರತಿಯೊಂದು ಭೇಟಿಯಲ್ಲೂ ಕೂಡ ನಿಜವಾಗ್ಲೂ ಮಿಸ್ ಅಂಡರ್ಸ್ಟ್ಯಾಂಡಿಂಗ್, ಮಿಸ್ ಒಪಿನಿಯನ್ನೇ ಕ್ರಿಯೇಟ್ ಆಗ್ತಾ ಇತ್ತು. ಆದರೆ ಮೂವರಿಗೂ ಕೂಡ ಗೊತ್ತಿಲ್ಲ ಕಿಶನ್ನ ಅಣ್ಣ ಹಾಗೆ ಇವರು ಪೂಜಾ ಅಕ್ಕ ಮತ್ತೆ ಅತ್ತೆ ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ಕೆಫೆ ಡೇಗೆ ಆದೀಶ್ವರ್ ಬಂದಾಗಲೂ ಕೂಡ ಭಾಗ್ಯನ ಭೇಟಿ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಭಾಗ್ಯ ಆದೀಶ್ವರ್ನ ನೋಡಿದ್ರು ಅವ್ರಿಗೆ ಕಿಶನ್ ಅಣ್ಣ ಅನ್ನೋದು ಗೊತ್ತಾಗ್ಲಿಲ್ಲ. ಮನೆಗೆ ಬರ್ತಿದ್ದಾಗೆ ಇತ್ತ ಕಡೆ ಅವ್ರು ಭೇಟಿ ಆಗ್ತಾ ಇಲ್ಲ ಅನ್ನೋ ಒಂದು ವಿಷಯ ಗೊತ್ತಾಗ್ತಿದ್ದಾಗೆ ಭಾಗ್ಯ ಮತ್ತೆ ಕುಸುಮ ಮನೆಗೆ ಬಂದು ಭೇಟಿ ಮಾಡೋದಾಗೆ ಆದೀಶ್ವರ್ ಹತ್ರ ಮಾತಾಡ್ತಾರೆ. ಹಾಗಾಗಿ ಅವರು ಕೂಡ ಭೇಟಿ ಆಗಲೇಬೇಕು ಅನ್ನೋ ಯೋಚನೆಯಲ್ಲಿದ್ದಾರೆ. ಹಾಗಾಗಿ ಆದೀಶ್ವರ್ ಕೂಡ ಭಾಗ್ಯ ಮತ್ತೆ ಕುಸುಮ ಭೇಟಿಗಾಗಿ ಕಾತರಿಸ್ತಿರ್ತಾರೆ. ಆದ್ರೆ ಮನೆಗೆ ಬರ್ತಿದ್ದಾಗೆ ಗೊತ್ತಾಗತ್ತೆ ತಾನು ಭೇಟಿ ಮಾಡಬೇಕು ಅಂತ ಅನ್ಕೊಂಡಿದ್ದು ಬೇರೆ ಯಾರನ್ನು ಅಲ್ಲ, ಭಾಗ್ಯ ಮತ್ತೆ ಕುಸುಮ. ಅದೇ ತಾನು ಭೇಟಿ ಆಗಿದ್ರಲ್ವಾ ಮೂರು ಘಟನೆಗಳಲ್ಲಿ ಅವರನ್ನೇ ಅನ್ನೋದು. ಈ ಒಂದು ವಿಷಯ ಗೊತ್ತಾಗ್ತಿದ್ದಾಗೆ ನಿಜವಾಗ್ಲೂ ಆದೀಶ್ವರ್ ಕೆಂಡಾಮಂಡಲ ಆಗ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಮದುವೆ ನಡೆಯೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇವರು ನಾವು ಅನ್ಕೊಂಡಾಗೆ ಒಳ್ಳೆಯವರಲ್ಲ, ಇವ್ರು ಎಂಥವ್ರು, ಎಷ್ಟು ಮುಖವಾಡ ಹಾಕೊಂಡಿದ್ದಾರೆ ಅನ್ನೋದು ನನಗೆ ಗೊತ್ತಿದೆ, ನಾನು ಇವ್ರನ್ನ ಪ್ರತ್ಯಕ್ಷವಾಗಿ ನೋಡಿದೀನಿ ಅಂತ ಮನೆಯವ್ರ ಮುಂದೆ ಆದೀಶ್ವರ್ ಹೇಳ್ತಾರೆ. ಈ ಕಡೆ ಭಾಗ್ಯ ಮತ್ತೆ ಕುಸುಮಾಗೂ ಕೂಡ ನೋಡಿದೆ ನಿಜವಾಗ್ಲೂ ಕೂಡ ಶಾಕ್ ಆಗುತ್ತೆ. ಏನಪ್ಪಾ ಇದು, ಇವರ ಆದಿಕಾ ಮತ್ತು ಕಿಶನ್ ಅಣ್ಣ ಏನು ಮಾಡುದು, ನಮ್ಮ ಬಗ್ಗೆ ಇವ್ರಿಗೆ ತಪ್ಪು ಒಪಿನಿಯನ್ನೇ ಇದೆ, ಏನು ಮಾಡುದು, ಈ ಮದ್ವೆಗೆ ಏನಾದರೂ ತೊಂದರೆ ಆದ್ರೆ ಅಂತ ಅನ್ಕೋತಿರ್ತಾರೆ ಭಾಗ್ಯ ಮತ್ತೆ ಕುಸುಮ. ಕರೆಕ್ಟಾಗಿ ತೊಂದರೆ ಆಗೇ ಬಿಡುತ್ತೆ. ಈ ಕಡೆ ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆಗೆ ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಡ್ತಾರೆ ಆದೀಶ್ವರಿ. ಮದುವೆ ನಡೆಯೋದಿಲ್ಲ ಅಂತ ಕೂಡ ಹೇಳ್ತಾರೆ. ಈ ಒಂದು ವಿಷಯನ ಕೇಳ್ತಿದ್ದಾಗೆ ನಿಜವಾಗ್ಲೂ ಆಘಾತಕ್ಕೊಳಗಾಗ್ತಾರೆ. ಈ ಕಡೆ ಆದೀಶ್ವರ್ ತಂದೆ ಮಾತನಾಡೋಕೆ ಮುಂದಾದರೂ ಆದೀಶ್ವರ ಎರಡನೇ ಮಾತೇ ಇಲ್ಲ ಅಂತ ಹೇಳಿ ಹೊರಟ್ಬಿಡ್ತಾರೆ. ಈ ಕಡೆ ಕುಸುಮ ಮತ್ತೆ ಭಾಗ್ಯಗೆ ನೀವೇನು ಯೋಚನೆ ಮಾಡಬೇಡಿ, ನನ್ನ ಮಗ ಕೋಪಿಷ್ಟ, ಬಟ್ ಮನ್ಸು ತುಂಬಾನೇ ಒಳ್ಳೇದು, ಅವನ ಹತ್ರ ನಾನು ಮಾತನಾಡ್ತೀನಿ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿ ಅವರನ್ನ ಸಮಾಧಾನ ಮಾಡಿ ಕಳಿಸ್ತಾರೆ. ಆ ಕಡೆ ಪೂಜಾ ಹತ್ರ ಭಾಗ್ಯ ಮತ್ತೆ ಕುಸುಮ ಈ ಒಂದು ವಿಷಯ ಯಾವುದನ್ನ ಕೂಡ ಹೇಳಿರೋದಿಲ್ಲ. ಎಲ್ಲ ಒಳ್ಳೇದಾಯ್ತು, ಮದುವೆ ಮಾತುಕತೆ ಆಯಿತು ಅಂತಾನೆ ಸುಳ್ಳು ಹೇಳ್ತಾರೆ. ಈ ಕಡೆ ಕಿಶನ್ನ ತುಂಬ ಬಾರಿ ಪ್ರಯತ್ನ ಪಡ್ತಿದ್ದಾರೆ ಆದಿ ಹತ್ರ ಭಾಗ್ಯ ಮತ್ತೆ ಕುಸುಮ ತುಂಬ ಒಳ್ಳೆಯವರು, ತಪ್ಪು ತಿಳ್ಕೊಂಡಿದ್ಯಾ ಅಂತ ಹೇಳೋದಕ್ಕೆ. ಬಟ್ ಆದಿ ಕಾಮತ್ ಅರ್ಥ ಮಾಡಿಸೋದು ತುಂಬಾನೇ ಕಷ್ಟ ಆಗ್ತದೆ ಕಿಶನ್ಗೆ. ಈ ಕಡೆ ಕನಿಕಾ ಅಂತೂ ನೋಡಿದ್ಯಾ ಅಣ್ಣ, ನಾನು ಅನ್ಕೊಂಡಾಗೆ ಭಾಗ್ಯ ಮತ್ತೆ ಕುಸುಮ ಹೇಗೆ ಅನ್ನೋದು ಗೊತ್ತಾಯ್ತಾ, ಖಂಡಿತ ಅವರು ಪಕ್ಕಾ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ, ದುಡ್ಡು ಹೊಡಿಬೇಕು, ಈ ಮನೆ ಛಿದ್ರ ಮಾಡಬೇಕು ಅಂತಾನೆ ಕಣ್ಣು ಹಾಕಿ ಬರ್ತಿರೋದು ಅಂದಾಗ ಇಲ್ಲಿ ಆದಿ ಕಾಮತ್ಗೂ ಕೂಡ ಕನಿಕಾ ಹೇಳ್ತಿರೋ ಮಾತು ಸರಿ ಅನ್ಸುತ್ತೆ. ಆದರೆ ಇಲ್ಲಿ ತಂದೆ ಮಾತ್ರ ಇಲ್ಲ, ಭಾಗ್ಯ ಮತ್ತೆ ಕುಸುಮ ತುಂಬಾನೇ ಒಳ್ಳೆಯವರು, ಅವ್ರಿಗೇನು ಅನ್ನೋದನ್ನ ನಾನು ನೋಡಿದ್ದೀನಿ, ಖಂಡಿತ ಕಿಶನ್ ಪೂಜಾ ಮದುವೆ ನಡೆದೇ ನಡೆಯುತ್ತೆ ಅಂದಾಗ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಈ ಮದುವೆ ನಡೆಯೋದಿಲ್ಲ, ನಾನು ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಇಲ್ಲ ಅದೇ ನೀನು ಅನ್ಕೊಂಡಿರೋದು ತಪ್ಪು, ಭಾಗ್ಯ ತುಂಬ ಒಳ್ಳೆ ಹುಡುಗಿ ಅಂತ ಹೇಳಿದಾಗ ಹೌದಾ, ಅವ್ರಿಗೇನು ಆಕೆ ಎಂಥ ಸ್ವಾರ್ಥಿ ಅನ್ನೋದನ್ನು ನಾನು ಸಾಬೀತುಪಡಿಸ್ತೀನಿ ಅಂದಾಗ ಖಂಡಿತ ನನಗೆ ನಂಬಿಕೆ ಇದೆ, ಯಾವುದೇ ಕಾರಣಕ್ಕೂ ನೀನು ಅದನ್ನು ಸಾಬೀತುಪಡಿಸೋಕ್ಕಾಗೋದಿಲ್ಲ ಅಂತ ಅಪ್ಪ ಚಾಲೆಂಜ್ ಮಾಡ್ತಿದ್ದಾರೆ. ಹಾಗಿದ್ರೆ ನಾನೇನಾದರೂ ಆಕೆ ಸ್ವಾರ್ಥಿ, ಖಂಡಿತವಾಗ್ಲೂ ಆಕೆ ನಮ್ಮ ಮನೆ ಆಸ್ತಿ ಹೊಡಿಬೇಕು ಅಂತಾನೆ ಇಷ್ಟೆಲ್ಲ ಮಾಡ್ತಿರೋದು ಅನ್ನೋದನ್ನು ಪ್ರೂವ್ ಮಾಡಿದ್ರೆ ನೀವು ಈ ಮದುವೆ ನಿಲ್ಲಿಸ್ತೀರಾ ಅಲ್ವಾ, ನನ್ನ ಮಾತನ್ನ ಕೇಳ್ತೀರಾ ಅಲ್ವಾ ಅಂತ ಆದೀಶ್ವರ್ಗೆ ಹೇಳೋದಕ್ಕೆ ಕೇಳೋದಕ್ಕೆ ಇಲ್ಲಿ ಅಪ್ಪ ಖಂಡಿತವಾಗ್ಲೂ ನೀನೇನಾದರೂ ಸಾಬೀತುಪಡಿಸಿದ್ರೆ ನೀನು ಹೇಳ್ದಾಗೆ ನಾನು ಕೇಳ್ತೀನಿ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಭಾಗ್ಯ ಮುಖವಾಡನ ಕಳ್ಸಿಡ್ಬೇಕು ಅಂತ ಹೇಳಿ ಆದಿಕಾಮತ್ ರೆಡಿ ಆಗ್ತಿದ್ರೆ ಆ ಕಡೆ ತಾಂಡವ್ ಭಾಗ್ಯ ಕೊಟ್ಟ ಭಿಕ್ಷೆ ತನಗೆ ಬೇಗ ಆಗಿಲ್ಲ ಅಂತ ಹೇಳಿ ಬಾಸ್ ಹತ್ರಕ್ಕೆ ಹೋಗಿದ್ದೆ, ಬ್ಯಾಂಡು ಡೋಲು ಬಜಾಯಿಸ್ತಾ ಹಾರ ಹಾಕಿ ತನ್ನ ರೆಸಿಗ್ನೇಷನ್ ಲೆಟರನ್ನು ಕೊಡ್ತಾರೆ. ಈ ಕಡೆ Shreshta ತುಂಬ ರಿಕ್ವೆಸ್ಟ್ ಮಾಡ್ಕೋತಾಳೆ ತಾಂಡವ್ನ, ಬೇಡ ತಾಂಡವ್, ಕೆಲಸ ಸಿಗೋದು ಕಷ್ಟ ಆಗತ್ತೆ, ಎಷ್ಟು ಅನುಭವಿಸಿದೀವಿ, ಯಾಕೆ ಈ ರೀತಿ ಮಾಡ್ತಿದ್ಯಾ ಅಂತ. ಆದರೆ ತಾಂಡವ್ ಮಾತ್ರ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಈ ಕೆಲಸದಲ್ಲಿ ನಾನು ಇರೋದಿಲ್ಲ, ನೀನು ಕೂಡ ಕೆಲಸ ಬಿಟ್ಟರೆ ಇನ್ನೂ ಕೂಡ ಒಳ್ಳೇದಾಗತ್ತೆ, ಯಾಕಂದರೆ ಇಂಥ ಭಾಗ್ಯ ಕೊಟ್ಟ ಕೆಲಸ ನನಗೆ ಬೇಕಾಗಿಲ್ಲ, ಅವಳ ಭಿಕ್ಷೆ ನನಗೆ ಬೇಕಾಗಿಲ್ಲ, ನಾನು ಹೊಸ ಬಿಸ್ನೆಸ್ಸನ್ನು ಶುರು ಮಾಡ್ತೀನಿ, ನಾನು ಎಂಥ ಟ್ಯಾಲೆಂಟ್ ಅಂತ ನಿನಗೂ ಕೂಡ ಗೊತ್ತಿದೆ ಅಲ್ವಾ ಅಂತ ಹೇಳಿ ಹೋದರೆ ಈ ಕಡೆ ಬಾಸ್ ಹತ್ರ Shreshta ರಿಕ್ವೆಸ್ಟ್ ಮಾಡ್ಕೊಂಡಾಗ ಇಲ್ಲ Shreshta, ಯಾವುದೇ ಕಾರಣಕ್ಕೂ ಕೂಡ ಮಗದೊಮ್ಮೆ ಅವನನ್ನು ಕ್ಷಮಿಸೋಕ್ಕಾಗೋದೇ ಇಲ್ಲ, ಅವನು ಎಷ್ಟೆಲ್ಲ ಮಾಡ್ದ ಅನ್ನೋದನ್ನು ನೋಡಿದೆ ಅಲ್ವಾ, ನಿಜವಾಗ್ಲೂ ಅವನು ಅಪ್ಪ ಅಮ್ಮನ ಮಾತೇ ಕೇಳುವುದಿಲ್ಲ, ಅಂಥದ್ರಲ್ಲಿ ನಮಗೆ ರೆಸ್ಪೆಕ್ಟ್ ಕೊಡ್ತಾನೆ ಅನ್ನೋ ನಂಬಿಕೆ ನನಗಿಲ್ಲ. ಜೊತೆಗೆ ಇಂಥ ಒಂದು ಆಟಿಟ್ಯೂಡ್ ಇರ್ತಕ್ಕಂಥವ್ರು ನಮ್ಮ ಒಂದು ಆಫೀಸ್ ಕಂಪ್ನಿಯಲ್ಲಿ ಕೆಲಸ ಮಾಡೋದು ನಂಗೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ನಂತರ ಭಾಗ್ಯಗೆ ಕಾಲ್ ಮಾಡ್ತಾರೆ. ಭಾಗ್ಯಗೆ ಕಾಲ್ ಮಾಡಿ ಇಲ್ಲಿ ತಾಂಡವ್ ರೆಸಿಗ್ನೇಷನ್ ಕೊಟ್ಟು ಹೋದ, ತುಂಬಾನೇ ದೊಂಬರಾಟನೆ ಮಾಡಿಬಿಟ್ಟ, ನಿಜವಾಗ್ಲೂ ನೀನು ಅವನಿಗೆ ಫೇವರ್ ಮಾಡಬೇಕು ಅಂತ ಅನ್ಕೊಳ್ಳೋದೆಲ್ಲ ತಪ್ಪಾಗತ್ತೆ, ಇನ್ನು ಮುಂದೆನಾದರೂ ಎಚ್ಚರವಾಗಿರಮ್ಮ, ಇಂಥವರೆಲ್ಲ ನಿನ್ನ ಒಂದು ಒಳ್ಳೆಯದನ್ನು ಸ್ವೀಕರಿಸೋಕ್ಕೆ ಯೋಗ್ಯರಲ್ಲ ಅಂತ ಹೇಳ್ತಾರೆ. ಸಾರಿ ಸರ್, ನನ್ನಿಂದಾಗಿ ನೀವು ಕೆಲಸ ಕೊಟ್ರಿ, ನಿಮಗೆ ನನ್ನಿಂದಾಗಿ ಅವಮಾನ ಆಯಿತು, ದಯವಿಟ್ಟು ಕ್ಷಮಿಸಿ ಅಂತ ಭಾಗ್ಯ ಕೇಳ್ಕೊತಾ ಇದ್ರೆ ಆ ರೀತಿ ಏನಿಲ್ಲ ಅಮ್ಮ, ನಾನು ನಿನಗೆ ಎಚ್ಚರಿಕೆ ಕೊಡಬೇಕು, ಇಂಥವ್ರಿಗೆಲ್ಲ ಒಳ್ಳೇದು ಬಯಸೋಕೆ ಹೋಗಬೇಡ ಅಂತ ಹೇಳಲಿಕ್ಕೆ ಫೋನ್ ಮಾಡಿದೆ ಅಷ್ಟೇ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಕುಸುಮವರು ಏನು ಕೆಲಸ ಬಿಟ್ಬಿಟ್ನಾ ಅಂತ ಹೇಳಿ ಹೇಳ್ತಿದ್ದಾಗೆ ತಾಂಡವ್ ಹೌದಮ್ಮ ಕೆಲಸ ಬಿಟ್ಟಾಯ್ತು, ನೀನು ಸೊಸೆ ಕೊಟ್ಟಿರೋ ಕೆಲಸ ನನಗೆ ಬೇಕಾಗಿಲ್ಲ, ಅವಳು ಭಿಕ್ಷೆ ಯಾರಿಗೆ ಬೇಕು, ಅದಕ್ಕೆ ಕೆಲಸ ಬಿಟ್ಟು ಬಂದಿದ್ದೀನಿ ನಾನು, ನನಗೆ ಗೊತ್ತಿದೆ, ನನಗೆ ಬೇಕು ಅಂದರೆ ಬೇಕಾದಷ್ಟು ಕೆಲಸ ಸಿಗುತ್ತೆ ಅಂದಾಗ ಸುಂದ್ರಿ ಮತ್ತು ಪೂಜಾ ಹೌದೌದು ಅವತ್ತು ನೋಡಿದ್ವಲ್ಲ, ಕೆಲಸ ಇಲ್ಲ ಹೋಗ್ತಾರಿ ಅಂತ ಹೇಳಿದ್ದನ್ನ ಅಂತ ಹೇಳಿದಾಗ ದಯವಿಟ್ಟು ಈ ರೀತಿ ಎಲ್ಲ ಮಾತಾಡಬೇಡಿ ಅಂತ ಭಾಗ್ಯ ಹೇಳ್ತಾರೆ. ಹೌದೌದು, ಇಂಥ ನಾಟಕಕ್ಕೇನು ಕಡಿಮೆ ಇಲ್ಲ ಭಾಗ್ಯ ನೀನು, ಅವರೆಲ್ಲ ಮಾತಾಡೋದಂತೆ, ಮೇಲ್ ನಾಟಕ ಬಂದು ಮಾಡೋದಂತೆ, ಆಮೇಲೆ ಹಿಂದೆ ಏನು ಮಾಡಬೇಕು ಅದನ್ನು ಮಾಡೋದಂತ. ನೀನು ಈ ನಾಟಕಕ್ಕೆಲ್ಲ ನಾನು ಬಗ್ಗೋದಿಲ್ಲ, ನೋಡ್ತಾ ಇರು ನಿನ್ನ ಮುಂದೆ ನಾನು ಹೇಗೆ ಬೆಳೀತೀನಿ ಅಂತ, ನೀನು ಬಂದು ನನ್ನ ಕಾಲು ಇಟ್ಕೊಂಡು ಸಹಾಯ ಕೇಳಬೇಕು ಅಂತ ಒಂದು ದಿನ ಬರತ್ತೆ ಅಂತ ತಾಂಡವ್ ಹೇಳ್ತಿದ್ರೆ ಏನು ಇಂಥ ಎಷ್ಟು ದಿನ ಹೇಳಿಲ್ಲ, ಎಷ್ಟು ದಿನ ನಾನು ನಿಮ್ಮ ಹತ್ರ ಬಂದಿದ್ದೀನಿ, ಗೆದ್ದಿರೋರು ಎಷ್ಟು ಸತಿ ನಾನು ಗೆದ್ದಿದ್ದೀನಿ, ಎಷ್ಟು ಸಲ ನೀವು ಸೋತಿದ್ದೀರಾ ಅನ್ನೋದನ್ನ ನೆನ್ಪಿಟ್ಕೊಂಡು ಸ್ವಲ್ಪ ನೆನಪು ಮಾಡ್ಕೊಳ್ಳಿ, ಗೊತ್ತಾಗತ್ತಾ ಎಷ್ಟು ಬಾರಿ ನೀವು ಗೆದ್ದಿದ್ದೀರಾ ಅಂತ. ನಿಜವಾಗ್ಲೂ ಹೇಳಬೇಕು ಅಂದರೆ ಎಂಥ ಪರಿಸ್ಥಿತಿಲೂ ಕೂಡ ನಾನು ನಿಮ್ಮ ಹತ್ರ ಬಂದು ಕೈ ಒಡ್ಡೋದಿಲ್ಲ, ಕಾಲು ಹಿಡಿಯೋದಿಲ್ಲ ಅನ್ನೋದನ್ನ ನೆನ್ಪಿಟ್ಕೊಳ್ಳಿ ಅಂತ ಹೇಳಿ ಭಾಗ್ಯ ಹೇಳ್ತಾಳೆ. ತಕ್ಷಣ ಈ ಕಡೆ ತಾಂಡವ್ ನೋಡ್ತಾ ಇರು, ನಿನ್ನ ಮುಂದೆ ನಾನು ಹೇಗೆ ಬೆಳಿತೀನಿ, ದೊಡ್ಡದಾಗಿ ಬಿಸ್ನೆಸ್ ಮಾಡಿ ಅಂತ ಹೇಳಿ ಚಾಲೆಂಜ್ ಮಾಡಿ ಹೋಗ್ತಿದ್ದಾರೆ. ಆತ ಕಡೆ ಭಾಗ್ಯಗೆ ಆದೀಶ್ವರ್ ಮತ್ತು ಕಾಲ್ ಮಾಡ್ತಿದ್ದಾರೆ. ಆದೀಶ್ವರ್ ಕಾಲ್ ಮಾಡಿದ್ದೆ ಈ ಒಂದು ವಿಷಯವಾಗಿ ನಮ್ಮ ಮನೇಲಿ ತುಂಬ ಗಲಾಟೆ ನಡೀತಿದೆ ಮದುವೆ ವಿಷಯವಾಗಿ ಅಂತ ಹೇಳ್ತಾರೆ. ನಾನು ನಿಮ್ಮನ್ನು ಭೇಟಿ ಮಾಡಬೇಕಾಗಿದೆ ಒಂದು ವಿಷಯವನ್ನು ಮಾತಾಡೋಕೆ ಅಂತ ಹೇಳಿ ಒಂದು ಜಾಗಕ್ಕೆ ಬನ್ನಿ ಅಂತ ಹೇಳಿ ಭಾಗ್ಯನ ಇನ್ವೈಟ್ ಮಾಡ್ತಾರೆ. ಅದಕ್ಕೂ ಮುನ್ನ ಕಿಶುನ ಮತ್ತೆ ಆದೀಶ್ವರ್ ಹತ್ರ ಬಂದು ಮಾತಾಡಿದಾಗ ತನ್ನ ಒಂದು ಮದುವೆ ಇನ್ವಿಟೇಷನ್ ಕಾರ್ಡನ್ನು ತೋರಿಸಿ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗಿರು ಏನು ಅನ್ನೋದು ನನಗೂ ಗೊತ್ತದೆ, ನಿನಗೂ ಅರ್ಥ ಆಗಿದೆ ಅನ್ಕೋತೀನಿ ಅಂತ ಹೇಳ್ತಾರೆ. ಇಲ್ಲಿ ಆದೀಶ್ವರ್ಗೆ ಒಂದು ಮದುವೆ ಆಗಿದೆ, ಹೆಂಡತಿ ಬಿಟ್ಟು ಹೋಗಿರ್ಬೋದು ಅಥವಾ ಲವ್ ಮಾಡಿ ಮದುವೆ ಆಗಬೇಕಾಗಿರೋ ಹುಡುಗಿ ಬಿಟ್ಟು ಹೋಗಿದ್ದಾಳೆ ಅಂತ ಅನ್ನಿಸ್ತದೆ. ಹಾಗಾಗಿ ಮಿಡಲ್ ಕ್ಲಾಸ್ ಹುಡುಗಿರ್ ಕಂಡ್ರೆ ಆಗೋದಿಲ್ಲ, ದುಡ್ಡೇ ಅವ್ರಿಗೆ ಬೇಕಾಗಿರೋದು ಅನ್ನೋದು ಆದೀಶ್ವರ್ ತಲೆಯಲ್ಲಿ ಕೂತ್ಬಿಟ್ಟಿದೆ. ಈ ಕಡೆ ಭಾಗ್ಯ ಭಾರತದಾಗೆ ನೋಡಿ ಯಾವುದೇ ಕಾರಣಕ್ಕೂ ಕೂಡ ಪೂಜಾ ಕಿಶನ್ ಮದುವೆ ನಡೆಯೋದಿಲ್ಲ. ಯಾಕಂದ್ರೆ ಅಂತ ಹೆಣ್ಮಕ್ಳುಗಳು ನನ್ನ ಮನೆಗೆ ಬರೋದು ನನಗೆ ಇಷ್ಟ ಇಲ್ಲ. ಮಿಡಲ್ ಕ್ಲಾಸ್ ಹುಡುಗಿರು ಯಾಕೆ ಈ ರೀತಿ ಎಲ್ಲ ಶ್ರೀಮಂತರ ಹುಡುಗಿರಿಂದ ಬೀಳ್ತಾರೆ ಹುಡುಗರಿಂದ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದ ಅಂತ ಹೇಳಿ ಬ್ರೀಫ್ ಕೇಸ್ ತುಂಬ ದುಡ್ಡನ್ನು ತಂದು ಭಾಗ್ಯ ತಲೆ ಮೇಲೆ ಸುರಿತಿದ್ದಾರೆ. ನಿಮ್ಗಿದೆ ಅಲ್ವಾ ಬೇಕಿರೋದು ಅಂತ ಇದರಿಂದ ರೊಚ್ಚಿಗೆದ್ದಂತ ಭಾಗ್ಯ ರಣ ಚಂಡಿ ಹಾಗೆ ಆದೇಶ್ವರ್ಗೆ ಪಾಠ ಕಲಿಸೋಕೆ ಮುಂದಾಗ್ತಿದ್ದಾರೆ.